ನಮಸ್ಕಾರ ವೀಕ್ಷಕರೇ, ಇಂದ್ರಾಗೆ ನಿಮಗೆ ಸ್ವಾಗತ, ನಮ್ಮ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಆಧ್ಯಾತ್ಮ ಸಾಕ್ಷಾತ್ಕಾರಕ್ಕೆ ತಲುಪೋದಕ್ಕೆ 8 ಹಂತಗಳು ಅಂದರೆ ಸಾಧನೆಗಳು ಬೇಕು. ಆ ಸಾಧನೆಗಳು ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ಆಧ್ಯಾತ್ಮ ಸಾಧನೆಗೆ ಬ್ರಹ್ಮನಲ್ಲಿಗೆ ತಲುಪತಕ್ಕಂಥ ಒಂದು ಸಾಧನೆ ಇದು. ಅದನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಅಷ್ಟಾಂಗ ಯೋಗವು ಮಹರ್ಷಿ ಪತಂಜಲಿ ತನ್ನ ಯೋಗಸೂತ್ರದಲ್ಲಿ ವಿವರಿಸಿದ 8 ಹಂತಗಳ ಯೋಗ ಮಾರ್ಗವಾಗಿದೆ. ಈ ಮಾರ್ಗವು ಯೋಗಿ ಅಥವಾ ಸಾಧಕರಿಗೆ ಆತ್ಮಸಾಕ್ಷಾತ್ಕಾರದ ದಾರಿಗೆ ತಲುಪಲು ಸಹಾಯ ಮಾಡುತ್ತೆ. ಈ 8 ಹಂತಗಳು ಮಾನವನ ಮನಸ್ಸು ಮತ್ತು ದೇಹದ ಸಂಪೂರ್ಣ ಶುದ್ಧೀಕರಣವನ್ನು ಕರುಣಿಸುತ್ತೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಮಾರ್ಗದರ್ಶನ ಮಾಡುತ್ತೆ. ಅಷ್ಟಾಂಗವು ಹೀಗಿದೆ. ಯಾವ್ಯಾವುದಪ್ಪ ಅಂತಂದರೆ, ಯಮ ಅಂತಂದರೆ ಯಮವು ಮಾನವತೆಯ ನೈತಿಕ ನಿಯಮಗಳನ್ನು ಪ್ರತಿಪಾದಿಸುತ್ತೆ. ಈ ಹಂತವು ತಮ್ಮ ಸಮೂಹ ಮತ್ತು ಸಮಾಜದೊಂದಿಗೆ ಏಕತೆಯನ್ನು ಬೆಳೆಯಲು ಸಹಾಯ ಮಾಡುವ 5 ನಿಯಮಗಳನ್ನು ಒಳಗೊಂಡಿದೆ. ಹಾಗಾದರೆ ಈ ಯಮ ಯಾವುದಪ್ಪ ಆ 5 ಅಂತಂದರೆ, ಅಹಿಂಸೆ, ಹಿಂಸೆ ಇಲ್ಲದ ಜೀವನ. ಸತ್ಯ ಅಂದರೆ ಸತ್ಯದ ನಿರ್ವಹಣೆ ಮಾಡಬೇಕು, ಯಾವಾಗಲೂ ಸತ್ಯನೇ ನುಡಿತಾ ಇರಬೇಕು. ನಿಮಗೇನಾದರೂ ಪ್ರಾಣಾಪಾಯ ಇತ್ತು ಅಂದಾಗ ಮಾತ್ರ ನಾವು ಇನ್ನೊಬ್ಬರ ಜೀವನ ಕಾಪಾಡಬೇಕು ಅಂತಂದರೆ ಅಂಥ ಸಮಯದಲ್ಲಿ ಆ ಸತ್ಯವನ್ನು ನುಡಿಬೇಕಾಗತ್ತೆ. ಆದ್ದರಿಂದ ಯಾವಾಗಲೂ ಸತ್ಯನೇ ಶ್ರೇಷ್ಠ. ಸತ್ಯ ಹೇಳಲಿಲ್ಲ ಅಂತಂದರೆ ಈ ಸತ್ಯಲೋಕ ತಲುಪೋದು ಭಾಳ ಕಷ್ಟ ಆಗುತ್ತೆ. ಆಸ್ತೇಯ ಅಂದರೆ ಕಳವು ಮಾಡದೇ ಇರೋದು, ಕಳ್ತನ ಮಾಡಬಾರ್ದು. ಬ್ರಹ್ಮಚರ್ಯ ಅಂದರೆ ಇಂದ್ರಿಯಗಳು ನಿಯಂತ್ರಣದಲ್ಲಿಟ್ಕೋಬೇಕು. ಯಾವುದೇ ಒಂದು ಹೆಣ್ಣು ಮಕ್ಕಳನ್ನೇ ಆಗಲಿ ಅಥವಾ ಇನ್ನೊಬ್ಬರ ಪರರ ವಸ್ತು ಆಗಲಿ, ಇನ್ನೊಂದೇ ಆಗಲಿ, ಮತ್ತೊಂದೇ ಆಗಲಿ, ಇದನ್ನು ಯಾವತ್ತೂ ನಾವು ನೋಡಕ್ಕೆ ಹೋಗಬಾರ್ದು. ಅದರಿಂದ ಇದು ತುಂಬ ಮುಖ್ಯವಾದ್ದು.
ಆಮೇಲಿಂದ ಈ ಬ್ರಹ್ಮಚರ್ಯ, ಇಂದ್ರಿಯಗಳನ್ನು ನಿಗ್ರಹ ಮಾಡಬೇಕು ನಿಯಂತ್ರಣ. ಅದಾದಮೇಲೆ ಅಪರಿಗ್ರಹ, ಅತಿಯಾದ ಸಂಪತ್ತನ್ನು ಇಟ್ಕೊಂಡಿರಬಾರ್ದು. ನಮಗೆ ಎಷ್ಟು ಬೇಕೋ ಅಷ್ಟು, ಅವತ್ತಿನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೇಕು. ಜಾಸ್ತಿ ಇಟ್ಕೊಂಡು ಅದರಲ್ಲೇ ಉಳ್ಕೋಬೇಕು. ಕಡಿಮೆ ಆದರೂ ಕೂಡ ನಮಗೆ ಅದು ತಾಪತ್ರಯ ಆಗುತ್ತೆ. ಆದ್ದರಿಂದ ಜೀವನಕ್ಕೆ, ಅವತ್ತಿನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿರ್ತಕ್ಕಂಥದ್ದು ಸರಿಯಾದ್ದು ಇದು. ಬೇರೆ ಇವ್ರನ್ನ ಅತಿಯಾಗಿ ಬೇಡಿ ತಗೊಳ್ತಕ್ಕಂಥದ್ದು ಇತ್ಯಾದಿಗಳು ನಿಷಿದ್ಧ ಅಂತ. ಎರಡನೇದಾಗಿ ನಿಯಮ. ನಿಯಮ ವೈಯಕ್ತಿಕ ಶಿಷ್ಟಾಚಾರ ಮತ್ತು ಶುದ್ಧೀಕರಣವನ್ನು ಕುರಿತು ಮಾತನಾಡುತ್ತೆ. ಇದು 5 ನಿಯಮಗಳನ್ನು ಒಳಗೊಂಡಿದೆ. ಯಾವುದಪ್ಪ ಅಂದರೆ ಶೌಚ, ದೇಹ ಮತ್ತು ಮನಸ್ಸಿನ ಶುದ್ಧಿ ಎರಡೂ ಮಾಡಬೇಕಾಗುತ್ತೆ. ದೇಹ ಶುದ್ಧಿ ಸ್ನಾನದಿಂದ ಆಗುತ್ತೆ, ಮನಸ್ಸಿನ ಶುದ್ಧಿ ಧ್ಯಾನದಿಂದ ಮಾತ್ರ ಸಾಧ್ಯ. ಸಂತೋಷ, ಯಾವಾಗಲೂ ಸಮಾಧಾನವಾಗಿರಬೇಕು, ಸುಖ ಸಂಯಮದಿಂದ ಇರಬೇಕು. ಯಾರ ಬೈದರೂ ಕೂಡ ಅದನ್ನ ತಲೆಗೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಎಲ್ಲ ಸಂಯಮ, ಅದು ಸಂಯಮದಿಂದ ಇರಬೇಕಾಗುತ್ತೆ. ತಪಸ್ಸು, ಸಂಕಲ್ಪದ ಶಕ್ತಿಯನ್ನು ಬೆಳೆಸೋದು. ತಪಸ್ಸು ಅಂದರೆ ಸುಮ್ಮನೆ ಅಲ್ಲ, ಒಂದು ಇದು ಏನಾದರೂ ಸಂಕಲ್ಪ ಮಾಡ್ತು ಅಂದರೆ ಅದನ್ನು ಸಾಧನೆ ಮಾಡಬೇಕಾಗಿರ್ತಕ್ಕಂಥ ಅದೇ ತಪಸ್ಸು. ಭಗವಂತನಲ್ಲಿ ಯಾವಾಗಲೂ ನಿಷ್ಠೆ ಇಟ್ಕೊಂಡಿತ್ತು ಅಂತಂದರೆ ಅದೇ ಒಂದು ತಪಸ್ಸು. ಸ್ವಾಧ್ಯಾಯ, ಈಗ ಅಂದರೆ ಸ್ವಾಧ್ಯಾಯ ಅಂದ್ರೆ ಏನಪ್ಪ ಅಂದರೆ ಶಾಸ್ತ್ರ ಮತ್ತು ಆತ್ಮಾವಲೋಕನದ ಅಧ್ಯಯನ. ಯಾವಾಗಲೂ ಶಾಸ್ತ್ರಾಧ್ಯಯನ ಮಾಡ್ತಾ ಇರಬೇಕಾಗತ್ತೆ. ಉಪನಿಷತ್ ಇತ್ಯಾದಿಗಳನ್ನ ಪಾರಾಯಣ ಮಾಡ್ತಾ ಇದ್ದಾಗ ಮತ್ತು ಈ ಭಗವದ್ಗೀತೆ ಇತ್ಯಾದಿಗಳ ಪಾರಾಯಣ ಮಾಡ್ತಾ ಇದ್ದಾಗ ನಿಮಗೆ ಒಳ್ಳೆಯದಾಗುತ್ತೆ ಮತ್ತು ಆ ಲೋಕದಲ್ಲಿ ಇರ್ಬೋದು. ಈಶ್ವರ ಪ್ರಣೇಧಾನ, ಯಾವಾಗಲೂ ಅಷ್ಟೇ ಈಶ್ವರ ಪ್ರಣೇಧಾನ ಅಂದರೆ ಭಗವಂತನಲ್ಲಿ ನಿಷ್ಠೆ ಇರಬೇಕು, ಅದೇ ಈಶ್ವರ ಪ್ರಣಿಧಾನ. ಅದಾದಮೇಲೆ ಮೂರನೇದಾಗಿರ್ತಕ್ಕಂಥದ್ದು ಆಸನ. ಆಸನ ಯೋಗದಲ್ಲಿ ದೇಹದ ಹಿತಕರ ಮತ್ತು ಸ್ಥಿರತೆಯನ್ನು ಒದಗಿಸುವ ಸಿದ್ಧತೆಯ ಹಂತ ಆಗಿದೆ. ಸುಸ್ಥಿರ ಹಾಗೂ ಆರಾಮದಾಯಕ ಮುದ್ರೆಗಳಲ್ಲಿ ದೀರ್ಘಕಾಲ ಕುಳಿತುಕೊಳ್ಳೋದು, ಇದು ಆಸನದ ಒಂದಿದು. ಪ್ರಾಣಾಯಾಮ. ಪ್ರಾಣಾಯಾಮ ಅನ್ನೋದು ಉಸಿರಾಟದ ನಿಯಂತ್ರಣದ ಹಂತ ಆಗಿದೆ. ಉಸಿರಾಟದ ತಂತ್ರಗಳನ್ನು ಬಳಸಿ ಪ್ರಾಣಶಕ್ತಿಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇದರಿಂದ ಮನಸ್ಸು ಶಾಂತವಾಗುತ್ತೆ ಮತ್ತು ದೇಹದ ಪ್ರಾಣಶಕ್ತಿ ಪೂರೈಸಲ್ಪಡುತ್ತೆ. ಅದಾದಮೇಲೆ ಮುಂದಿನದು ಐದನೇದಾಗಿರ್ತಕ್ಕಂಥದ್ದು ಪ್ರತ್ಯಾಹಾರ.
ಈ ಪ್ರತ್ಯಾಹಾರ ಇಂದ್ರಿಯಗಳ ಹಿಂಪಡೆಯುವಿಕೆ. ಇದು ದೇಹದ ಇಂದ್ರಿಯಗಳನ್ನು ಒಳಗೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ನಾಡಿಗಳು ಹೊರಗಿನ ವಸ್ತುಗಳಿಗೆ ಆಕರ್ಷಿಸಲ್ಪಡುವುದನ್ನು ನಿಯಂತ್ರಿಸುತ್ತೆ. ಅದಾದಮೇಲೆ ಧಾರಣ, ಆರನೇದು. ಧಾರಣ ಎಂದರೆ ಏಕಾಗ್ರತೆ ಅಥವಾ ಮನಸ್ಸಿನ ಒಗ್ಗಟ್ಟನ್ನು ಒಬ್ಬ ಲಕ್ಷ್ಯ ವಸ್ತುವಿನ ಮೇಲೆ ಕೇಂದ್ರೀಕರಿಸುವ ಹಂತ. ಧಾರಣ ಮನಸ್ಸನ್ನು ಒಬ್ಬ ನಿರ್ದಿಷ್ಟ ಹಂತಕ್ಕೆ ಅಥವಾ ಪರಮಾತ್ಮನಿಗೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಧ್ಯಾನ, ಇದು ಏಳನೇ ಹಂತ. ಇದು ಧ್ಯಾನ ಅಂದರೆ ನಿರಂತರ ಧಾರಣ ಮತ್ತು ಅಂದರೆ ನಿರಂತರ ತತ್ಪರತೆ. ಇದು ನಿರಂತರ ಗಮನವಿಲ್ಲದೆ ಧ್ಯಾನವಾಗಿದೆ. ಒಂದು ನಿರ್ದಿಷ್ಟ ಲಕ್ಷ್ಯದ ಮೇಲೆ ಗಮನ ಇರ್ತಕ್ಕಂಥದ್ದು ಇದು ಧ್ಯಾನ. ಸಮಾಧಿ ಅಂದರೆ ಪರಮಗಮ್ಯ ಅಂತ. ಇದು ಆಧ್ಯಾತ್ಮಿಕ ಒಗ್ಗಟ್ಟನ್ನು ತಲುಪುವ ಹಂತ ಆಗಿದೆ. ಇಲ್ಲಿ ಯೋಗಿ ತನ್ನ ಆತ್ಮವನ್ನು ಪರಮಾತ್ಮನೊಂದಿಗೆ ಏಕೀಕರಿಸ್ತಾನೆ. ಇದು ಪರಿಪೂರ್ಣ ಶಾಂತಿ ಮತ್ತು ಜ್ಞಾನವನ್ನು ಕೊಡುವ ಹಂತ ಆಗಿದೆ. ಈ ಸಮಾರೋಪ ಏನಪ್ಪ ಅಂದರೆ, ಅಷ್ಟಾಂಗ ಯೋಗ ಜೀವನದ ಶುದ್ಧೀಕರಣ ಮತ್ತು ಆತ್ಮಸಾಕ್ಷಾತ್ಕಾರದ ದಾರಿ. ಈ ಹಂತಗಳನ್ನು ಅನುಸರಿಸುವ ಮೂಲಕ ಸಾಧಕನು ದೇಹ, ಮನಸ್ಸು ಮತ್ತು ಆತ್ಮದ ಸಮನ್ವಯ ಸಾಧಿಸ್ತಾನೆ ಹಾಗೂ ಪರಮಶಾಂತಿ ಮತ್ತು ಮುಕ್ತಿ ಪಡೆಯಲು ಪ್ರಯತ್ನ ಮಾಡ್ತಾನೆ. ಆದ್ದರಿಂದ ಈ 8 ಸಾಧನಗಳನ್ನು ಬಳಸಿಕೊಂಡು ಪರಮಾತ್ಮನಲ್ಲಿ ಐಕ್ಯ ಆಗ್ತಕ್ಕಂಥ ಒಂದು ಕ್ರಿಯೆ ಆಗಿದೆ. ನಮಸ್ಕಾರ.